ಹ್ಞೂ ಹ್ಞೂ ಏಳೆಂಟು ಫುಟ್ ಹತ್ತು ಫೂಟ್ ತನೂ ಹೋಗ್ಬೋದು ರೀ ಗಿಡಗಳು ಎತ್ತರ ಕಡೆ ಎರಡು ಹ್ಮ್ ಎರಡು ವರ್ಷ ಐತ್ರಿ ರೀ ಹೌದು ಎರಡು ವರ್ಷದ ಹಾಂ ಚೆನ್ನಾಗೈತೆ ರೀ ಮೂರು ಎಕರೆ ಒಳಗೆ ಅಂದ್ರೆ ಚಲೋ ಆಗತ್ರಿ ಏಳುವರೆ ಹೋಸ್ಸಲ್ಲೂ ಚಲೋ ಬಂತು ರೀ ಒಂದು ಹದಿನೆಂಟು ಹದಿನೆಂಟುವರೆ ಕೂತ್ರಿ ಅದ್ರೊಳಗೆಲ್ಲ ಅದು ಖರ್ಚು ಅದು ಇದು ಹೋಗಿ ಒಂದು ಹದಿನೈದುವರೆ ಲಕ್ಷ ರೂಪಾಯಿ ನೋಡತ್ರಿ ಪಶ್ನೆ ಪೀಕ್ ರೀ ಇದು ಹ್ಞೂ ರೀ ಒಂದ್ಸಾರಿ ಗಿಡ ನೀವು ಬರ್ತರಿ ಇದು ನೋಡ್ರಿ ಗಿಡಗಳು ಹತ್ತು ವರ್ಷ ಮೇಲ್ಪಟ್ಟಾದ್ರೂ ಬರ್ತಾವ್ರಿ ಆನಂತರ ಈಗ ಅದಕ್ಕೊಂದು ರೋಗ ಬಂತ್ರಿ ಸ್ವರಗ ರೋಗ ಏನು ಸ್ವರಬ ರೋಗ ರೀ ಆ ರೋಗಿನ ಸಂಬಂಧ ಗಿಡಗಳು ಹೋಗಾಕತ್ತೇವ್ರಿ ಅದು ಏನು ಪ್ರಯತ್ನ ಮಾಡಿದ್ರು ನಿಲ್ಲುದಲ್ರಿ ಅವು ಒಂದೊಂದು ಒಂದೊಂದು ಗಿಡ ಸಿಡಿ ಹಾಯ್ತಾವ್ರಿ ಅದು ಒಂದು ಅದಕ್ಕೆ ರೋಗ ಬಾಳ ಕೆಟ್ಟ್ರಿಷಧ ಇನ್ನು ಎಲ್ಲಿ ಸಿಕ್ಕಿಲ್ರಿ ಇನ್ನು ಔಷಧ ಪ್ರಯತ್ನ ಮಾಡ್ತಾರ ಹಾ ಲಾಸ್ ಆಗ್ಯಾವ್ರಿ ಒಂದ್ ಹದಿನೈದರಿಂದ ಇಪ್ಪತ್ತು ಗಿಡಗಳು ಸಿಡಿ ಹಾದು ಬಿಡ್ತಾವ್ರಿ ಹ್ಞೂ ರೀ ಅದ ಒಂದ್ ಮಾತ್ರ ಏನು ಮಾಡಕ್ ಆಗೋಲ್ರಿ ಹಾ ಐತ್ರಿ ಉಳ್ದೆಲ್ಲಾ ಕಂಟ್ರೋಲ್ ಮಾಡಬಹುದ್ರಿ ಅದ್ ಕಂಟ್ರೋಲ್ ಮಾಡಾಕ ಇನ್ನು ಆಗೋಲ್ದ್ರಿ ಅದು ಸಿಕ್ಕೇ ಇಲ್ಲ ಅಂತ ಹೇಳ್ತಾರೀ ಎಲ್ಲಿ ಕೇಳಿದ್ರು ಹಿಂಗಾಗಿ ಅದ ಒಂದ ಸಮಸ್ಯೆ ರೀ ಅದಕ್ಕೆ ಈ ಬೆಳಿಗ್ಗೆ ರೀ ಅದನ್ನು ಬಿಟ್ರೆ ಏನು ಮತ್ತೊಂದು ಯಾವುದೂ ಏನು ಸಮಸ್ಯೆ ಇಲ್ಲ ರೀ ಚಲೋ ಐತ್ರಿ ಚಲೋ ಹಾ ಚಲೋ ಐತ್ರಿ ಮಾಡಿದ್ರಿ ಚಲೋ ಐತ್ರಿ ಒಬ್ರು ಮಾಡ್ತಾ ಅದು ಅಂದ್ರೆ ಕಾರಣ ಅಂದ್ರೆ ಅದರಲ್ಲಿಂದ ಮಾಡೋದು ಮಾಡಲಿ ಇರ್ತದ್ರಿ ಅದು ಯಾವತ್ತಿಗೂ ಅದಕ್ಕೆ ಸಮಯ ಸರಿಯಾಗಿ ನೀರು ಗೊಬ್ಬರ ಹಿಂಗಾಗಿ ಅದು ಯಾವಾಗ ಔಷಧ ಹೊಡಿಬೇಕು ಅದನ್ನ ಔಷಧ ತಂದು ಹೊಡೆದ್ರ ಕಂಟ್ರೋಲ್ ಹಾಕವ್ರಿ ರೋಗಗಳು ಮತ್ತೆ ರೋಗ ಇರತ್ತವ ಅವಕ

ಹ ಬಾಕ್ಸ್ ಇಲ್ಲಿಂದ ಮಾಡಿಸಿ ಕಳಿಸ್ಕೊಡದ್ರಿ ಹೈದ್ರಾಬಾದ್ ಕಂಪ್ನಿ ಏನಿಲ್ರಿ ಅದು ಅವರು ಇದ್ರವ್ರಿ ಎ ಪಿ ಎಂ ಸಿ ಅವ್ರತಾರೀ ಅವ್ರ ಅವ್ರ ಸವಾಲ್ದೊಳಗ ಕಳಿಸ್ತಾರ್ರಿ ಹ್ಞೂ ರೀ ಮಾಲ್ ಇದ್ದಂಗ್ರಿ ಇದೊಳಗ ನಾ ಒಂದ್ ಐದ ಆರ್ ತರ ಇದನ್ ಮಾಡ್ತಾರ್ರಿ ಸಣ್ಣ ದೊಡ್ಡ ಬೇರೆ ಬೇರೆ ಮಾಡ್ತಾರ್ರಿ ಹಾ ರೀ ಇಲ್ಲಿ ಬಾಕ್ಸ್ ರೀ ಬಾಕ್ಸ್ ಮಾಡಿ ನಂಬರ್ ರೀ ಅದಕ್ಕೆ ಆನಂತರ ಏನೈತ್ರಿ ಅಲ್ಲಿ ಕಳಿಸ್ತಾರೆ ಆ ನಂಬರ್ ಪ್ರಕಾರ ಅವ್ರ ಅಲ್ಲಿ ಏನೈತಿ ರೇಟ್ ರೀ ಅದು ಒಂದೇ ನಂಬರ್ ಅಂತಾರೆ ಅದು ಚಲೋ ಮಾಲ್ ಇರ್ತದೆ ಅದನ್ನ ರೀ ಒಂದು ಬಾಕ್ಸ್ ಹಿಂಗ ರೇಟ್ ಇದ್ದಂಗೆ ಹೊಕ್ಕವ್ರಿ ಹದಿನೆಂಟು ನೂರು ಹೊಕ್ಕವ್ರಿ ಎರಡು ಸಾವಿರ ಹಾಕವ ಎರಡು ಸಾವಿರದ ನೂರು ಹಾಕವ ಒಂದು ಹ್ಞೂ ರೀ ಹತ್ತು ಕೆ ಜಿ ಬಾಕ್ಸ್ ರೀ ಹತ್ತು ಕೆ ಜಿ ಬಾಕ್ಸ್ ರೀ ಒಂದು ಬಾಕ್ಸ್ ಅದಕ್ಕೆ ಅದಕ್ಕೇನೈತ್ರಿ ಎರಡು ಸಾವಿರ ಹಾಕೋ ಎರಡು ಸಾವಿರದ ನೂರು ಮಾಡ್ತಾರ ಅದ್ರಲ್ಲಿಂದ ಇಳ್ಕೊತ ಬರ್ತಾರ ನೂರು ಹದಿನೆಂಟು ಕಮ್ಮಿ ರೇಟಿಗೆ ಹೋಗಿದ್ದಂದ್ರೆ ಕಮ್ಮಿ ಹೋಗಿದ್ದಂದ್ರೆ ಮಾಲ್ ಭಾಳ ಇದು ಆಗಿರ್ತದೆ ರೀ ಕಚ್ ಸಣ್ಣ ಕಾಯಿ ನಮಗೆ ಅಲ್ರಿ ಲಾಸ್ಟ್ ಅನ್ರಿ ಹಿಡ್ಕೊಂಡ ಆಗೇತ್ರಿ ಹಾಂ ಸೇಲ್ ಆಗೇತ್ರಿ

ದೊಡ್ಡ ಕಾಯಿ ರೀ ಅದು ದೊಡ್ಡ ಕಾಯಿ ಸೈಜ್ ಇದ್ದಿದ್ರಿ ಅವನಷ್ಟು ಬಾಕ್ಸ್ ಮಾಡಿರ್ತಾರೆ ರೀ ಅವಾಗ ಎಷ್ಟು ಬಾಕ್ಸ್ ಆಗಿರ್ತಾವೆ ಅನ್ನೋದು ಅದರ ಮೇಲೆ ಡಿಪೆಂಡ್ ಅದರ ಮೇಲೆ ಡಿಪೆಂಡ್ ದೊಡ್ಡ ಕಾಯಿದಷ್ಟು ಅದ್ರ ಹಿಂದೆ ಎರಡನೇ ನಂಬರ್ ಮಾಲ್ ಇರ್ತದೆ ಆ ಮಾಲ್ ರೇಟ್ ಹೋಯ್ತು ಮೂರು ನಂಬರ್ ನಾಲ್ಕು ನಂಬರ್ ಹಿಂಗೆ ಹಾಕಿರ್ತಾರೆ ರೀ ಅವು ಅವ ಕಾಯಿ ಮೇಲೆ ರೇಟ್ ಹೌದಾ ಹಿಂಗೆ ಇರ್ತದೆ ರೀ ಒಯ್ ಮೂರು ಎಕ್ರೆ ಒಳಗೆ ಎಷ್ಟು ಲಾಭ ಆಗತ್ತೆ ರೀ ಲಾಭ ಅಂದ್ರೆ ಅದು ಹೇಳ್ದೇವಲ್ರಿ ಅದ ಇಷ್ಟ ಅಂತ ಹೇಳಿ ಮತ್ತೆ ಸಲ ಒಂದು ಹದ್ನೆಂಟುವರೆ ಲಕ್ಷ ಆಯ್ತು ರೀ ಅವ್ರದೆಲ್ಲ ಖರ್ಚು ತಗದು ಎಲ್ಲ ತಗದು ಗಾಡಿ ಬಾಡಿಗಿ ಮತ್ತೆ ಅಲ್ಲೇ ಬಾಕ್ಸ್ ಇದ್ದು ಅವ್ರದ್ದು ಕಮಿಷನ್ ಇರ್ತಾವ ಅವನ್ನೆಲ್ಲ ತಗೋದು ಒಂದ್ ಹದಿನೈದುವರೆ ಉಳಿತ್ರಿ ನಮ್ಗೆ ಹದಿನೈದುವರೆ ಅಂದ್ರೆ ಒಂದ್ ಮೂರ್ ಎಕರೆಗೆ ಎಷ್ಟು ಖರ್ಚು ಬರುತ್ತೆ ಅಂದಾಜ ಖರ್ಚು ಅಂದ್ರಾಜ ಒಂದ್ ಮೂರ ಮ್ಯಾಲ ಬರ್ಬೋದು ಕಸದ್ದು ಅದು ಇದು ಎಲ್ಲ ಹಿಡ್ಕೊಂಡ ಮೂರ್ ಲಕ್ಷ ತಗ ಬರ್ಬೋದು ಮೂರ್ ಲಕ್ಷ ಮ್ಯಾಲ ಆಗತ್ರಿ ಹೆಚ್ಚು ಬರ್ತದಲ್ಲ ಹೆಚ್ಚು ಬರ್ತದೆ ಫಸ್ಟ್ ಇಯರ್ ಸ್ವಲ್ಪ ಹೆಚ್ಚ ಬರುತ್ತೆ ಹೌದ್ರಿ ವರ್ಷ ಹೌನ್ರಿ ಒಂದೇ ವರ್ಷದಾಗ ಹೆಚ್ಚಿರುತ್ತೆ ಹೆಚ್ಚಿರ್ತದ್ರಿ ಎರಡನೇ ವರ್ಷಕ್ಕೆ ಕಡಿಮೆ ಆಗತ್ರಿ ಗಿಡ ಇರುತ್ತಲ್ವೇ ಗಿಡ ಇರುತ್ತೆ ನೆಳಗೆ ಹೋಯಿತೆ ಬಾಳ ಕಸದ್ದು ಊಪ ಅದು ಬರೋದಲ್ಲ ಬರೋದಲ್ಲ ಅದೊಂದು ಅದೊಂದು ಉಳ್ತಾಕ್ಕೆ ಉಳ್ತಾಕ್ತತೆ ಹಾ ಕಸ ಜಾಸ್ತಿ ಇದ್ರೆ ಕಾಯಿ ಗೆ ಏನ ಪ್ರಾಬ್ಲಮ್ ಆಗುತ್ತೆ ಹೌದು ಕಾಯಿ ಮತ್ತೆ ಆಗುದ್ರಿ ಹುಳ ಕುಂಡಿರುತ್ತೆ ಅಲ್ಲಿ ಇಲ್ಲಿ ಕಸದಾಗ ಕಸದ ಹುಳಗಳು ಕುಂಡಿರುತ್ತೆ ಹುಳ ಮತ್ತೆ ನಾವು ಹಾಕಿದಂತ ಗೊಬ್ಬರ ಕಸ ತಿಂತ ತರಿ ಅದರಿಂದ ಕಾಯಿ ಸೈಜ್ ಬರೋದಲ್ಲ ಹುಂ ಹುಂ ಸಮಸ್ಯೆ ಇರ್ತಾವ್ರಿ ಹ ಹಾ ಹಾ ಸ್ವಚ್ಛتا ಅದ್ರ ರೈತನ ಸ್ವಚ್ಛತೆ ಕಾಪಾಡ್ಕೊಂಡ್ರೆ ಕಾಯಿ ಚೆನ್ನಾಗಿ ಚೆನ್ನಾಗಿ ಹಾ ಹಾ ಎಷ್ಟ್ ಕಿಂಟೋಲ್ ತಕ ಆಗತ್ರಿ ನಿಮ್ದು ಒಂದು ನಮ್ದು ಹೋದ್ ನೋಡ್ರಲ್ಲ ಹದಿನೈದು ಟನ್ ಮೇಲೆ ಆಗೈತೆ ನೋಡ್ರಿ ಹದಿನೈದು ನೂರು ಟನ್ ಮೇಲೆ ಆಗೈತ್ರಿ ಹದಿನೈದು ನೂರು ಟನ್ ಆಗೈತಿ ಹಾ ಮೂರ್ ಎಕರೆ ಒಳಗೆ ಹದಿನೈದು ನೂರು ಟನ್ ಬೆಳಿ ಅದೇ ಹೆಚ್ಚಿಗಿ ಆಗುದ್ರಿ ಆದ್ರೂ ಫಸ್ಟ್ ಗಿಡ ಅಲ್ರಿ ಹಾ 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 ಹಿಂಗಾಗಿ ಹಾ ಹಾ ಈ ಸಲ ಎಲ್ಲ ಚಲೋ ಐತ್ರಿ ಮಾಲಾ ಅದು ಈ ಸಲನು ಆದ್ರೂ ಗಿಡಗಳು ಅದು ಹೋಗ್ಯಾವ್ರಿ ಒಂದ್ ಹತ್ತು ಇಪ್ಪತ್ತು ಗಿಡ ಹಾ ಅದ ಒಂದು ಲುಕ್ಸ ಅದಾವ ಒಂದ್ ಲುಕ್ಸಾನ್ರಿ ಹಾ ಹಾ ಎಲ್ಲಾ ಚಲೋತ್ರಿ ಮಾಡ್ಬೋದ್ರಿ ಮತ್ತೊಬ್ರು ಮಾಡ್ಬೋದಲ್ರಿ ಮಾಡ್ಬೋದ್ರಿ ಅವ್ರ ಅವ್ರ ಶಕ್ತಿ ರೀ ಬೆಳಿಬಹುದು ಮಾಡ್ಬೋದು ಒಳ್ಳೆ ರೈತರ ಅವ್ರು ಖರ್ಚು ಮಾಡಿರ್ತಾರೀ ಬಟ್ ಬಸ್ಟ್ ಅಷ್ಟ್ ಲಾಭ ಬರದೇ ಇಲ್ರಿ ಮೇಲೆ ಇರುತ್ತೇನ್ರಿ ಹೆಂಗ್ ಮಣ್ಣಿನ ಮೇಲೆ ಅಂದ್ರಿ ಮಣ್ಣು ನೀರ್ನೂ ಐತ್ರಿ ಮಣ್ಣುನು ಐತಿ ಮಣ್ಣು ನೋಡಿ ಚೆಕ್ ಮಾಡ್ಬೇಕ್ರಿ ಹಚ್ಚ ಮುಂದ ಚೆಕ್ ಅದನ್ನ ಮಾಡಿಸಬೇಕ್ರಿ ಅದನ್ನ ತೋಟಗಾರಿಕೆ ಒಳಗ್ ಮಣ್ಣು ನೀರು ಚೆಕ್ ಮಾಡ್ಬೇಕ್ರಿ ಮಾಡಿ ಕೊಡ್ತಾರಲ್ಲ ಬೆಳಿಯಾಕ್ ಯೋಗ್ಯ ಯೋಗ್ಯ ಬೆಳಿಬಹುದು ಅಂತ ಅವ್ರು ಕೊಡ್ತಾರ್ರಿ ಬೆಳಿಬೇಕೋ ಇಲ್ಲ ಅನ್ನೋದು ಅವ್ರಿಪೋರ್ಟ್ ಅದನ್ನ ಟೆಸ್ಟಿಂಗ್ ಮಾಡ್ಸಿ ರೀ ಮಾಡ್ಸ್ರಿ ಅವಾಗ ಏನೈತಿ ಔಷಧ ಹೊಡಿದ್ರಿ ಸ್ಪ್ರೇ ಮಾಡೋದು ಹಾ ಸ್ಪ್ರೇ ಮಾಡಿ ಸ್ಪ್ರೇ ಮಾಡಕ್ ಯಾವ ರೀತಿ ಯೂಸ್ ಮಾಡ್ತೀರಿ ನಾವು ಟ್ಯಾಕ್ಟರ್ ದಿಂದ ಮಾಡ್ತೇವೆ ಟ್ಯಾಕ್ಟರ್ ಇಂದ ಅದಕ್ಕೆ ಸಣ್ಣ ಟ್ಯಾಕ್ಟರ್ ಮಾಡ್ಕೊಂಡ್ರೆ ಸಣ್ಣ ಟ್ಯಾಕ್ಟರ್ ಐತ್ರಿ ಅದರಿಂದ ಮಾಡ್ತೇವ್ರಿ ಅದರಿಂದ ಮಾಡ್ತೇವೆ ಅಂತಂದ್ರೆ ನೋಡ್ರಿ ಸಾಂದ ಇದ್ದಾಗ ಕಾಯಿಗೆ ಬಿಟ್ಟಿರ್ತೇವಲ್ರಿ ಆ ಟೈಮ್ದಾಗ ಏನೈತಿ ನಾಲ್ಕು ದಿನಕ್ಕೆ ಯಾ ಮೂರು ದಿನಕ್ಕೆ ಹಿಂಗ ಎಲ್ಲ ಮೇಲೆ ಸ್ವಲ್ಪ ಸ್ಪ್ರೇ ಮಾಡ್ಬೇಕಾಗತ್ತೆ ರೀ ಈ ಸದ್ಯಕ್ಕೆ ಏನೈತ್ರಿ ಈಗೇನು ಹಂಗೆ ಬಾಳ ಇಲ್ರಿ ಕಾಯಿ ಆದ್ಮೇಲೆ ಏನಿಲ್ಲ ಹಾಂ ಕಾಯಿ ಆದಿಂದ ಒಂದು ಮೂರು ಒಂದ್ ತಿಂಗ್ಳಂತರೂ ಔಷಧ ಒಂದ್ ಸ್ವಲ್ಪ ಜಾಸ್ತಿ ಹೊಲಸ್ಕೋತೀ ಆ ನಂತರ ಏನಿಲ್ರಿ ನಾಲ್ಕು ದಿನಕ ಏನ್ ದಿನಕ್ಕ ರೋಗಿನ ಮೇಲೆ ರೋಗ ಅದು ಹೆಂಗ ಹೆಂಗಿರ್ತ ಅದ್ ನೋಡ್ಕೊಂಡ ಆ ನಂತರ ಔಷಧ ಮಿಸ್ತರಿ ಮೈತ್ರಿ ಇಟ್ಕೋಬೇಕು ಇಟ್ಕೊಂಡ್ ಚಲೋನ ಅದು ಮತ್ತೆ ನಮಗ್ ಗೊತ್ತಾಗುದಿಲ್ಲ ರೀ ವರ್ಷಕ್ಕೊಂದು ಬರು ಪೀಕ ಮತ್ತೆ ಏನಾರ ನಾವು ಮಾಡಕ್ ಹೋಗಿ ಏನಾರ ತಪ್ಪಿ ತಪ್ಪನ್ ಹಿಂಗ ಮಾಡಿ ರೈತರು ಕೆಲವೊಬ್ರು ರೈತರುಗಳು ಅವಂಗ್ಯಾಕ್ ಮಿಸ್ ರೋಗ ಕೊಡೋಣ ಅಂತ ಹೇಳಿ ತಾಮ ಮಾಡಾಕ್ ಹೋಗಿ ಫೇಲ್ ಆಗಿ ಬಿಡೋಕ್ರಿ ನಮಗೂ ಒಟ್ಟು ಬರ್ತಿರ್ತಾ ಅಂದ್ರ ನಾವೇನ್ ಸ್ವಲ್ಪ ಅವ್ರಿಗೆ ಕೊಡಾಕಿನ ಇದು ಆಗೋದಿಲ್ಲ ಮತ್ತ ಅವ್ರು ಮಿಸ್ತ್ರಿಗೆ ಯಾಕೆ ಕೊಡೋಣ ಅವಂಗ್ ಯಾಕೆ ಕೊಡೋಣ ಮಾಡೋಣ ಅಂತ ಹೇಳಿ ಕೆಲವ್ ಮಂದಿ ಇರ್ತಾರ್ರಿ ಮತ್ತ ಅಂತವ್ರಿ ಮಾಡಿ ತಾವ್ ನಾವ್ ಮನೇಲಿ ಮಾಡ್ತೇವಳ ಅಂತ ಹೇಳಿ ಅಂದು ಫೇಲ್ ಮಾಡ್ಕೊಂಡ್ಬಿಡ್ತಾರ್ರಿ ಒಂದ್ ಔಷಧ ಫೇಲ್ ಆತಪ್ಪ ಅಂದ್ರ ಪಡ ಫೇಲ್ ಅದು ಮುಂದ್ ಏನು ಮಾಡಕ್ ಬಲ್ರು ಮಿಸ್ತ್ರಿ ಬಂದ್ ಏನ್ ಮಾಡ್ಬೇಕ್ರಿ ಅದಕ್ಕೆ ಅವರು ಕೆಲವು ಜನ ಹಂಗ ಮಾಡಿ ಅಡ್ಗೋಳು ಫೇಲ್ ಮಾಡ್ಕೋತಾರ್ರಿ ಫೇಲ್ ಮಾಡಿಸ ಮಂದಿ ಆದಾತ ಇದಾತ ಹಂಗಾತ ಮಾತಾಡ್ತಾರ್ರಿ ಲುಕ್ಸಾನ್ ಅವ್ರು ಮಿಸ್ತ್ರಿ ಅವ್ರು ಇಲ್ಲಾರ್ಕ ಅವ್ರು ಲುಕ್ಸಾನ್ ಮಾಡ್ಕೋತಾರ್ರಿ ನಾವು ದ್ರಾಕ್ಷಿ ಒಳಗೇನು ಮಿಸ್ತ್ರಿ ಇಟ್ಟಿದ್ದೇವೆ ಅವಾಗು ನಮ್ಗೆ ಏನೂ ಲೋಕ್ಸಾನ್ ಇಲ್ಲ ಇದ್ರೊಳಗು ಈಗ ಮಿಸ್ತ್ರಿ ಅವ್ರದಾರ ಈ ಒಂದ್ ಪೀಕ್ ಇದು ಎಣ್ಣೆ ಪೀಕ್ ಇನ್ನೂವರೆಗೆ ನಮಗೇನು ತೊಂದ್ರೆ ಆಗಿಲ್ರಿ ಮಿಸ್ ಅವ್ರ ಹೆಸರಿ ಅವ್ರ ಹೆಸರು ಮೈನೂ ದಿನ ಅಂತ ಹೇಳಂತಾರೀಪಡವ್ರು ನಿಮ್ಮ ಒಲಕ್ಕೆ ಎಷ್ಟ ದಿನಕ್ ಬರ್ತಾರೀ ಅವ್ರು ಒಮ್ಮೆ ಎಂಟ್ ದಿಕ್ ಬರ್ತಾರ್ರೀ ಒಮ್ಮೆ ಹದಿನೈದು ದಿನಕ್ ಬರ್ತಾರೀಸ್ತಾರ ಇಲ್ಲೆಲ್ಲಾ ನಮ್ಮ ಊರಲ್ಲಿ ಗಿರ್ಸಾರದಾಗ ಪಡಗಳ ಅದಾವ ರೀ ಎಲ್ಲಾ ಪಡ ನೋಡ್ತಾರ್ರೀ ಅವ್ರು ಇಲ್ಲಿ ಎಷ್ಟ್ ಪಡಗಳದಾವ್ರಿ ಅಂದಾಜ ಇಲ್ಲಿ ಅನ್ರಾಜ ನಮ್ಮ ಲೆಕ್ಕಕ್ಕ ಒಂದ ಒಂದ್ ಹತ್ ಹದಿನೈದ್ ಪಡ ನೋಡ್ಕೋತಾರ ಹಾ ನೋಡ್ಕೊತಾರಿ ಕೆಲೊಬ್ರು ಬಿಡಿಸ್ತಾರಿ ಇದ ರೊಕ್ಕಾ ಯಾಕ್ ಕೊಡೋಣ ಅವ್ರಿಗೆ ಅಂತ ಹೇಳಿ ಕೆಲೊಬ್ರು ನಾವೇ ತಿಳ್ಕೊಂಡಿವಲ್ಲಾ ಈಗ ನಾವೇ ಮಾಡಿದ್ರ ಆಯ್ತ ಮಾಡಿದ್ರಾಯ್ತು ಅದು ತಪ್ಪ್ರಿ ಅದ ಇರ್ಬೇಕ್ ರೀ ಮಿಸ್ತ್ರೀ ಅವ್ರು ಇರ್ಬೇಕ್ ಅವ್ರಿಗೆಲ್ಲಾ ವಾತಾವರಣದ ಎಲ್ಲಾ ನಾಲೆಜ್ ಗೊತ್ತಿರತೈತ್ರಿ ಅವ್ರ ಯಾರನ್ನ ಕೇಳ್ತಾರೆ ನೀವು ಸುಮ್ಮನೆ ನಾವು ನಮ್ಮ ನಮ್ಮೇಲೆ ರಿಸ್ಕ್ ನಮ್ಮೆಲ್ಲ ಇರ್ತದೆ ರೀ ಅವ್ರ ಮಿಸ್ತ್ರಿ ಅವ್ರಿಗೆ ಎಷ್ಟು ಚಾರ್ಜ್ ಮಾಡ್ತಾರೆ ಅವ್ರು ಚಾರ್ಜ್ ಅಂತ ಏನಿಲ್ಲ ರೀ ನಾವು ಹಿಂಗ ವರ್ಷಕ್ಕೆ ಎಷ್ಟು ಕೊಡ್ತೇವೆ ಅಂತೇಳಿ ಹೇಳಿರ್ತೀವಿ ರೀ ಭಾಳ ದಿನದಾಗಿಂದ ಇದ್ದಾರೆ ಅವರು ಹಿಂಗಾಗಿ ಅದೇನು ನಮಗ ಇದು ಇಲ್ಲ ಇಲ್ಲ ಏನು ಪರ್ಸೆಂಟೇಜ್ ಲೆಕ್ಕದಲ್ಲಿ ಹಂಗೇನಿರ ಇಲ್ಲ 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 ರೀ ನಿಮ್ಮ ಲಾಭದಾಗ ಏನಿರ ಇಲ್ಲ ಇಲ್ಲ ಒಂದ್ ಪೀಕ್ ಓತಿರ ಅವ್ರಿಗೆನ್ ಕೊಡ್ಬೇಕ ಪೇಮೆಂಟ್ ಕೊಡ್ತೇವ್ರಿ ಲಾಭ ಮಾಡ್ಬೋದ್ರಿ ಹತ್ತೈದ್ ಲಕ್ಷ ತೆಗಿಬಹುದು ಮೂರ್ ಈಗ ಸಣ್ಣ ಪುಟ್ಟ ಪೀಕ್ ಹಾಕುದ್ರಿಂದ ಅಷ್ಟು ತೆಗಾಕ ಲಾಭ ಆಗುದಲ್ರಿ ಮತ್ತೆ ರೇಟ್ ಬಿದ್ರೆ ಏನು ಮಾಡಕ್ ಆಗುದಲ್ರಿ ರೇಟ್ ಬಿದ್ರೆ ಎಷ್ಟು ಕಮ್ಮಿ ಸಿಗ್ಬೋದ್ರಿಕ್ಸಾನ ಆಗಬಹುದ್ರಿ ನೀವ್ ದುಡ್ಡು ಬರಲ್ಲ ಬರಲ್ಲೂ ಹಾಕವಲ್ರಿ ಹೌದ್ರಿ ಹಂಗು ಹಾಕವ್ರಿಮಗ್ ಹಾ ಆಗಿಲ್ರಿ ನಮಗಿಲ್ರಿ ಕೆಲವಂದಿ ಹೇಳಿದ್ ಕೇಳಿವ್ರಿ ಅದ್ರೇನ ಪರಿಸ್ಥಿತಿ ಆಗಿಲ್ರಿ ಆಗಿಲ್ರಿಕ ಅವ್ರಿಗೆ ಮಾಡಿವ್ರಿ ಏನು ಅವ್ರು ಮಾಡಿದ್ರು ಮತ್ತ್ ರೇಟೇ ಇಲ್ಲಪ್ಪಾ ಅಂತಂದ್ರ ಬಾಳ ಮಾಲ್ ಮಾರ್ಕೆಟ್ ಬಾಳ ಬಂತಪ್ಪ ಅಂತಂದ್ರ ಮತ್ತ್ ಅವ್ ರೇಟ್ ಬೀಳ್ಬಹುದ್ರಿ ರೇಟು ಮಾರ್ಕೆಟ್ ಮಾಲ್ ಬಾಳ ಬಂತಂದ್ರ ರೇಟ್ ಬೀಳದತ್ ಅವ್ರಿ ಮತ್ತ ಅವಾಗ ಲುಕ್ಸಾನು ಆಗ್ಬಹುದ್ರಿ ಆದ್ರೂ ಈಗ ಏನೈತ್ರಿ ನಮಗಂತೂ ನಮಗ್ ಲುಕ್ಸಾನ ಆಗಿಲ್ರಿ ಒಮ್ಮೆ ಲುಖಾನ ಇಲ್ಲ ಇಲ್ಲ ಇದ್ ಎಣ್ಣೆ ಪೀಕ್ ರೀ ಹಲಸೋದು ಇನ್ ಮ್ಯಾಲಿಂದ ಇದ್ ಹೋದಿಂದ ಗೊತ್ತ್ರಿ ಬಟ್ ಇದು ಒಮ್ಮೆ ಗಿಡ ಹಾಕಿದ್ರ ಎಷ್ಟು ವರ್ಷ ಬರತ್ರೀ ಅದ ಇದ ಒಂದ್ ಹತ್ತ್ ವರ್ಷ ಮೇಲೆ ಬರ್ತ್ರಿ ಹತ್ತ ವರ್ಷದ್ ಮ್ಯಾಲ್ ಬರ್ತದ ನೀವ್ ಹತ್ ವರ್ಷದಾಗ್ನು ಪೀಕ್ ತಕ್ಕೊಬಾರ್ದು ಹೋದ್ರಿ ಆದ್ರ ಗಿಡಾ ಹೋಗ್ಬಾರ್ದ್ರಿ ಇದ ಅದೇನ್ ರೋಗ ಬಾತ್ ಅಂದಿ ಅಲ್ರಿ ಗಿಡ ಒಣಗೋದು ಸಿಡಿ ರೋಗ ಅಂತಾರ್ರಿ ಅದಕ್ಕೆ ಆ ಸಿಡಿ ರೋಗ ಅನ್ನೋದು ಬರಬಾರ್ದ ಅದಕ್ಕ ರೀ ಬಂತಂದ್ರ ಗಿಡಗೊಳ್ ಏನ್ ವರ್ಷ ಎರಡ್ ಮೂರ್ ವರ್ಷನೇ ಪಡ ಖಾಲಿ ಆಗ್ಬಿಡ್ತಾವ ಹಾ ಹಾ ಗಿಡ ಗಿಡ ಇಡ್ರಿ ಒಂದ್ ಗಿಡ ಹೋಗಲ್ಲ ಇಡೀ ಗಿಡ ಬಂದ್ಬಿಡ್ತವ್ರಿ ಹ್ಮ್ ಸಾಂಕ್ರಾಮಿಕ ಈ ಕಟಾಕ್ ಬಂದ್ರಿ ಎಷ್ಟ್ ಗಾತ್ರ ತಿಂಗಳಾದ್ಮೇಲೆ ಕಟಾವ್ರ ಹ್ಮ್ ಹ್ಮ್ ಫುಲ್ ಹಣ್ಣಾಗ್ರಿ ಕಾಯಿ ಹಾ ಹಾ ಇಲ್ಲ ಕೆಂಪು ಕಾಳು ನೋಡೀವಿ ನಾವು ಮಾತ್ರ ವೈಟ್ ಕಾಳು ನೋಡಿಲ್ಲ ಮತ್ತೆ ಮತ್ತು ಹೇಳ್ಬೇಕಂದ್ರೆ ಒಂದೇ ಇರೋದು ರೀ ಕೆಂಪು ಕಾಳು ಇರ್ತದೆ ಈ ತಳಿ ಹೆಸರು ಏನು ರೀ ಈ ತಳಿಯ ಹೆಸರು ಸೂಪರ್ ಕೇಶರ್ ಇತ್ತು ನೋಡ್ರಿ ಸೂಪರ್ ಕೇಶರ್ ಹಾಂ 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 ಕೇಶವ ಕೇಶಿಯರ್ ಕೇಶರ್ ಸೂಪರ್ ಕೇಶರ್ ಹ್ಞೂ ಹಾಂ ಅಷ್ಟು ನಮಗೆ ಗೊತ್ತಿಲ್ಲ ಮೇಸ್ತ್ರಿ ಅವರಿಂದ ನೀವು ಅವ್ರ ಸಜೆಷನ್ ಅಂತಾನೆ ಮಾಡ್ಕೊಂಡು ಹೋಗಿ ರೀ ಹಾ ಇದು ರೇಟ್ ಐತಲ್ರಿ ಮಾರ್ಕೆಟ್ ಬೇರೆ ತಳಿಗಳು ಅಂದ್ರೆ ಇದು ನೋಡ್ರಿ ಅದು ಗಣೇಶ ಅದರ ರೇಟ್ ಇಲ್ಲ ಅಂತರಿ ಹಾ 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 ಗಣೇಶಂತಿಂದ ಒಂದು ಬರ್ತರಿ ಇದ್ರೊಳಗ ಹಾ ರೇಟ್ ಇಲ್ಲ ಅಂತರಿ ಹಾ ಕಾಯಿ ಖಾಯ ಹಿಂಗ ಇಂಗ್ ಇದರಕ್ಕೆ ಗಿಡ ಹೋಗುದಿಲ್ಲ ಅಂತ ಆ ರೇಟ್ ಇಲ್ಲ ಅಂತರಿ ಕಡಿಮೆ ಅಂತರಿ ಇದಕ್ಕೆ ಅದು ಬಟ್ ಅದಕ್ಕೆ ಗಿಡ ನಾಶ ಗಿಡ ನಾಶ ಆಗೋದು ಕಡಿಮೆ ಅದು ಹಾ ಅದು ಕಡಿಮೆ ರೀ ಗಣೇಶ ಕಡಿಮೆ ಅಂತರಿ ಅದು ಹೇಳುದ್ ಕೇಳೋರು ನಾವೇನು ನೋಡಿಲ್ಲ ಆದ್ರೆ ಏನೈತಿ ಇವು ಗಿಡ್ಗಳು ಹಾಕವ ಇದು ಮಾಲ್ ಒನ್ ಮಾಲ್ ರೀ ಮಾಲ್ರಿ ಆತಪ್ಪ ಅಂದ್ರ ಕಾಯಿ ಅದು ಒನ್ ನಂಬರ್ಕ್ ಹೋಗುದಿಲ್ರಿ ಇದು ರೇಟ್ ಕಡಿಮೆ ರೇಟ್ ಕಡಿಮೆ ಆಗತ್ತ ಅದಕ್ಕೆ ಬಟ್ ಕಾಯಿ ಕೆಟ್ಟಿರಲ್ಲ ಕಾಯಿ ಇಲ್ಲ ಇಲ್ಲ ಕಾಯಿ ಚಲೋ ಇರ್ತದ ಸನ್ಬರ್ನ್ ಸನ್ಬರ್ ಬಂತಂದ್ರ ಅದು ಮ್ಯಾಲ ಇದಕ್ಕೆ ಏನೈತ್ರಿ ಪಬ್ಲಿಕ್ ಗೆ ನೋಡಾಕ ಒಟ್ಟ ಕ್ಲಿಯರ್ ಇರ್ಬೇಕು ಕಚ್ಚು ಗಿಚ್ಚು ಏನು ಇರಬಾರ್ದು ಅದು ಮಾತ್ರ ಒಳ್ಳೇದಿರ ಒಂದ್ ನಂಬರ್ ಮಾಲ್ ರೀ ನೀರಿನ ವ್ಯವಸ್ಥೆ ಡ್ರಿಪ್ ಅರಿ ಡ್ರಿಪ್ ಅರಿ ಹಾ ಬೆಳಿಬಹುದ್ರಿ ಡ್ರಿಪ್ ಒಳ್ಳೇದ್ರಿ ಅಂದ್ರೆ ಹೈ ನೀರ್ ಬಿಡುವಂಗಿಲ್ರಿ ಇದಕ್ಕೆ ನೀರ್ ಎಲ್ಲದಕ್ಕೂ ಸಫಿಶಿಯಂಟ್ ಆಗಂಗ ಡ್ರಿಪ್ ಮಾಡಿ ಡ್ರಿಪ್ ಮಾಡಿ ಬಿಡುದು ಹೌದ್ರಿ ಔಷಧನು ಅದ್ರಾಗ ಕೊಡುದನ್ರೀ ಔಷಧ ಇಲ್ರಿ ಅದ್ರೊಳಗೆ ಕೆಲ ಕೆಲವು ಗೊಬ್ಬರ ಬರ್ತಾವ್ರಿ ಕಾಯಿ ಸೈಜ್ ಮಾಡೋ ಸಂಬಂಧ ಕಲರ್ ಮಾಡೋ ಸಂಬಂಧ ಉಬ್ಬು ಸಂಬಂಧ ಕೆಲವು ಔಷಧಗಳು ಬರ್ತಾವ್ರಿ ಅವ್ನ ಏನೈತಿ ಡ್ರಿಪ್ನ್ ಮುಖಾಂತರ ಬ್ಯಾರಲ್ದಾಗ ಹಾಕಿ ಕಲಸಿ ಅದು ಎಚ್ ಡಿ ಪಿ ಅಂತ ಮೋಟರ್ ಮಷೀನ್ ಇರ್ತದ್ರಿ ಅದರಿಂದ ಇದಾಂತ್ ಕಳಿಸಬಹುದ್ರಿ ನೀರ್ ಚಾಲು ಆದಾಗ್ರಿ ಹೆಂಗಿರೀ ಸ್ಪ್ರೇ ಮ್ಯಾಲ ಮಾಡುದೇನೈತ್ರಿ ರೋಗ ಬರಬಾರ್ದು ಎಲಿ ಚಿಕ್ಕ ಬಿಳಬಾರದು ಕಾಯಿ ಚಿಕ್ಕ ಬಿಳಬಾರ್ದು ಅಂತ ಮ್ಯಾಲ ಸ್ಪ್ರೇ ಮಾಡುದಿ ಅದ ಇದ್ರೆ ಮೇಜರ್ ರೋಗ ಅಂದ್ರೆ ಯಾವ್ದ್ರಿ ಕಾಯಿ ಒಳಗ ಕಾಯಿ ಒಳಗ ಮೇಜರ್ ರೋಗ ಅಂದ್ರ ಹಂಗೇನ ಇದು ಇರುದಿಲ್ರಿ ಇದ ಸಣ್ಣ ಕಡಿಬಾರ್ದ್ರಿ ಒಳ್ಳೆ ರೀತಿ ಇವನ್ ಬಿಸಿಲಿಗೆ ಬೀಳ್ಬಾರ್ದು ನೋಡ್ರಿ ಕಾಯಿ ಬಿಸಿಲಿಗೆ ಬಿತ್ತಂದ್ರೆ ಅದ ಬರ್ದ್ ನಮಗೆ ದಾಳಿಂಬೆ ಕೃಷಿಯ ಬಗ್ಗೆ ಒಂದು ಅತ್ಯುತ್ತಮವಾದ ಮಾಹಿತಿಯನ್ನ ಕೊಟ್ಟು ನಮ್ಮ ಚಾನೆಲ್ಗೆ ಒಂದು ಒಳ್ಳೆಯ ಒಂದು ಸಪೋರ್ಟ್ ಸಪೋರ್ಟನ್ನು ಮಾಡಿದಂತ ಪ್ರಗತಿಪರ ರೈತರಿಗೆ ನಾವು ತುಂಬ ಹೃದಯ ಧನ್ಯವಾದಗಳು ಹೇಳ್ತೀವಿ ಥ್ಯಾಂಕ್ ಯು ಸೊ ಮಚ್ ಸರ್ ಯು